ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಚಕ್ರಸೇನ, ಮತ್ತು ಬಂದಿದ್ದೇನೆ.
ನೀನು ಮತ್ತೆ ಬಂದ್ಯಾ? ಬೆನ್ನು ಬಿದ್ದು ಬೇತಾಳಂತ.
ಏ, ನಮ್ಮ ಕುಲದವರು ಹಾಗೆ.
ಏ. ಓ, ತಿನ್ನುವುದಕ್ಕೆ ಅನ್ನ ಬೇಕಾ ನಿನಗೆ?
ಏ, ಹಾ.
ಯಾರಲ್ಲಿ? ತಿನ್ನುವುದಕ್ಕೆ ಅನ್ನ ತನ್ನಿ.
ಅನ್ನ ಏ, ಅನ್ನ ತಿನ್ನುವ ನಾನಲ್ಲ.
ನಿನಗೆ. ಹಾ. ಮತ್ತೆ?
ಹುಟ್ಟಿದಾಗ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವನು.
ಹಾ.
ನನಗೆ ಮೋಕ್ಷ ಸಿಗದ ಕಾರಣ ಬ್ರಹ್ಮ ರಕ್ಕಸನಾಗಿದ್ದೇನೆ.
ಹಾ.
ಹಾಗಂತ ಒಬ್ಬರ ಬೆನ್ನ ಹಿಡಿದ್ರೆ ಅವರನ್ನು ಬಿಡುವ ಮಾತೇ ಇಲ್ಲ.
ಹಾ. ಈ ವರ್ಷ ನನ್ನ ಬೆನ್ನ ಹಿಂದೆಯಾ ನೀನು?
ನಿನ್ನ ಬೆನ್ನ ಹಿಂದೆ ಇರುವುದು ನಾನೇ.
ಹೌದಾ?
ಎಲ್ಲಿಗೆ ಹೋಗ್ಲಿ, ಎಲ್ಲಿಗೆ ಬರಲಿ, ನಾನು ನಿನ್ನನ್ನು ಪೀಡಿಸ್ತಾ ಇರ್ತೇನೆ.
ಹಾ. ಹೌದಾ?
ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ. ಮಂತ್ರದೇವತೆಯನ್ನು ಗುಡಿಯನ್ನು ಕಟ್ಟಿಸ್ತೀಯಾ?
ಹಾ.
ಬೇಡ.
ಮತ್ತೆ?
ನನ್ನ ಗುಡಿ ಕಟ್ಟಿಸು.
ಓಹೋ.
ನಿನ್ನನ್ನು ಕಾಪಾಡಿಕೊಂಡು ನಾನು ಬರ್ತೇನೆ.
ಬಿಡು ಬಿಡು ನಿನ್ನಯ ನುಡಿಯ. ಬಿಡು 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 ನಿನ್ನಯ ನುಡಿಯನು ಎನ್ನಿಗೆ ಆಡದಿರಲ ನೀನು, ಎನ್ನಿಗೆ ಆಡದಿರಲ ನೀನು. ಬಿಡು ಬಿಡು ನಿನ್ನಯ ನುಡಿಯನು ಎನ್ನಿಗೆ ಆಡದಿರಲ ನೀನು.
ಸಾಕು ಮಾಡ. ಬಿಡು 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 ನಿನ್ನ ಮಾತು.
ಓಹೋ.
ಏನ್ ಹೇಳಿದ್ದಿ ನೀನು?
ನನ್ನ ಗುಡಿ ಕಟ್ಟಿಸು.
ನಿನ್ನ ಗುಡಿ?
ಹಾ.
ಮಂತ್ರದೇವತೆಯ ಗುಡಿಯನ್ನು ಕಟ್ಟಬಾರದು, ನಿನ್ನ ಗುಡಿಯನ್ನು ಕಟ್ಟಬೇಕೆಂಬುದು ಹೇಳ್ತಾ ಇದ್ದೀಯ.
ಹಾ. ನನ್ನ ಗುಡಿ ಕಟ್ಟಿಸ.
ನೋಡಿದ್ಯಾ?
ಹಾ.
ಕೆಲವು ದೈವಗಳು ಗುಡಿ ಗೋಪುರಗಳು ಇಲ್ಲದೆ ಅಲದಾಡ್ತಾ ಇದೆ.
ಹಾ.
ಅದರ ಮಧ್ಯದಲ್ಲಿ ಬಂದು ನಿನಗೆ ಗುಡಿಯನ್ನು ಕಟ್ಟಬೇಕೆಂದು ಹೇಳ್ತಾ ಇದ್ದೀಯ.
ಹಾ.
ನಿನ್ನ ಗುಡಿಯಲ್ಲ, ನಿನ್ನ ಕೋರಿ ಕಟ್ತೀನಿ.
ರಂಗರೈತರಲು ರಂಗರೈತರಲು ಬೆದರಿ ಓಡಿದ, ಬೆದರಿ ಓಡಿದ.
ಎಂತ ಇದು ರಗಳೆ ಮಾರ್ರೆ ಇದು? ಎಂತ ನಂಗೆ ಅದೇ ಕೆಲ್ಸವ? ಅವ ಬಂದಾಗ ಮಾಡುದು, ತಿಂದಾಗ ಮಾಡುದು. ಎಂತ ನೀವಿಬ್ರು ನಾಟಕ ಮಾಡುದ ಇಲ್ಲಿ?
ಯಾರು?
ಎಂತ ನಾವು ಓಡಿಸ್ಕೊಂಡು ಮಾಡುದು? ಎಂತ ಬೆಳಗ್ಗೆ ತನಕ ಇದೇ ಮಾಡ್ತಾ ಕೂತ್ಕೊಳ್ಳುದ?
ಯಾರು ನಾಟಕ?
ಎಂತ ರಗಳೆ ಬರ್ರೆ ಇದು? ನಾನು ಇಲ್ಲಿ ಇಲ್ದಿದ್ದನ್ನು ನೋಡಿ ಅವ ಬರುದು.
ಹೋದವ.
ತಿರುಗಿ ತಿರುಗಿ ನೋಡ್ದೆ ಎಂತದ್ದು?
ಈಗ ನನಗೆಲ್ಲ ಗೊತ್ತಾಯ್ತು.
ಎಂತಾಯ್ತು?
ನೀವು ಏನೋ ಒಂದು ಹೊಂದಾಣಿಕೆ ಉಂಟೇನೆ ನಿಮಗೆ.
ಯಾರದ್ದು?
ಇಲ್ಲಂತಾದ್ರೆ ಮೊದಲು ನೀನು ಹೋಗು, ಹಿಂದೆ ನಾನು ಬರ್ತೇನೆ, ನಿನ್ನ ನಾನು ಓಡಿಸ್ತೇನೆ. ನೀವು ಮಾತಾಡ್ಕೊಂಡು ಬಂದಿದ್ಯಾ ನೀವು?
ಎಂತ ನಾವಿಬ್ರು ಮಾತಾಡ್ಕೊಂಡು ಬಂದದ್ದ?
ಮತ್ತೆ?
ನಾನು ಇಲ್ಲಿ ನಡುವ ಪ್ರಕರಣ ನೋಡಿದ್ರೆ ನೀವಿಬ್ರೆಲ್ಲ ಮಾತಾಡ್ಕೊಂಡು ಬಂದಿದ್ದೀರಿ ಅನ್ಕೊಂಡೆ.
ಯಾರು, ನಾನು?
ಎಂತ ಎಷ್ಟು ಸರಿ ಆಯ್ತು ನಾನು ಓಡಿಸಿದ್ದೀಗ. ನನ್ನನ್ನು ನೋಡಿದ ಕೂಡಲೇ ಓಡಿ ಹೋಗುದು ಅಂತ ಬಿಟ್ರೆ ಬೇರೆ ಎಂತದ್ದು ಗೊತ್ತಿಲ್ಲ ಅವನಿಗೆ.
ರಂಗ, ಆದ್ರೆ ಈ ಸಂದರ್ಭದಲ್ಲಿ ನಿನ್ನನ್ನು ನೋಡಿದ ತಕ್ಷಣ ಓಡಿ ಹೋಗ್ತಾ ಇದೆ.
ಎಂತ? ಹೌದೌದು.
ಹಾಗಂತ ನಿನ್ನಲ್ಲಿ ನಾನು ಕೇಳುವುದು.
ಎಂತ ನೋಡಿ?
ರಂಗ, ನೀನು ಈ ಸಂದರ್ಭದಲ್ಲಿ ನಿಜವಾದಂತಹ ಮಾತನ್ನು ಹೇಳಬೇಕು.
ಎಂತ ಮಾತಾಡುದು ನೀವು?
ನೀನು ಯಾರು, ನಿನ್ನ ಹೆಸರೇನು, ಇಲ್ಲಿ ತನಕ ಬರುವುದಕ್ಕೆ ಕಾರಣವೇನು, ವಿಚಾರವನ್ನು ಹೇಳಬೇಕು. ನೀನು ಯಾರು ಎಂಬುದಾಗಿ ಹೇಳಬೇಕು ನೀನು.
ಎಂತದ್ದ?
ನೀನು ಯಾರು ಎಂಬುದಾಗಿ ಹೇಳಬೇಕು.
ಎಂತ ಮಾತು ಪುನಃ ನೀನ್ ಯಾರು ನೀನ್ ಯಾರು ಅಂತ ಕೇಳಿದ್ರೆ ನಾನು ಎಂತ ಹೇಳುದು ಮಹಾರಾಜರೇ? ನಿಮ್ಮ ಜೊತೆಯಲ್ಲಿ ನೀವೇ ನನಗೆ ಆಶ್ರಯ ಕೊಟ್ಟವರಿದ್ದೀರಿ. ನಾನೊಬ್ಬ ಅನಾಥ ಎನ್ನುವುದಾಗಿ. ಮತ್ತೆ ನೀನ್ ಯಾರು ಕೇಳಿದ್ರೆ ನಾನು ಎಂತ ಹೇಳುದು?
ಯಾಕೆ ಹೇಳಬೇಕು ಕಾರಣ ಉಂಟು. ನಿನ್ನಲ್ಲಿ ಯಾವುದೋ ಒಂದು ದೈವ ಶಕ್ತಿ ಇದೆ ಎಂಬುದಾಗಿ ಅರ್ಥವಾಗ್ತಾ ಇದೆ.
ಅದು ಎಂತ?
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ನನ್ನ ತಾಳ್ಮೆ ನೀನು ಪರೀಕ್ಷೆ ಮಾಡಬೇಡ. ನೀನು ಯಾರು ಎಂಬುದಾಗಿ ಹೇಳಬೇಕು.
ಸತ್ಯ ಸಂಗತಿ ಇಷ್ಟ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನನಗೆ.
ನೀನು ಹೇಳುದಿಲ್ವಾ?
ಅಲ್ಲಿ ಏನ್ ಹೇಳಲಿಕ್ಕೆ ಎಂತ ಉಂಟಂತ ಬೇಕು?
ನೀನು ಹೇಳುದಿಲ್ಲಲ್ವಾ?
ಹೇಳಿದ್ದು ನೀವು ನಂಬುವುದಿಲ್ಲ, ನಾನೇನ್ ಮಾಡುದು?
ನೀನು ಹೇಳದಿದ್ದರೆ ಇದು ನಿನಗೆ ಅನ್ನವನ್ನು ಕೊಟ್ಟಂತಹ ಅನ್ನದಾತರ ನಾನು.
ನೀವೇ?
ನಾನಲ್ವಾ?
ಹೌದು.
ನಾನು ಇವತ್ತು ನೀನು ಹೇಳದಿದ್ರೆ ನಾನು ಸಾಯ್ತೇನೆ.
ಹಾ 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 ಮಹಾರಾಜರೇ, ಆತ್ಮಹತ್ಯೆಗೆ ಮುಂದಾಗ್ತಾ ಇದ್ದೀರಿ, ಸಾಯಬೇಡಿ ಸಾಯಬೇಡಿ. ನಾನು ಸತ್ಯ ವಿಷಯ ಹೇಳದೆ ಹೋದ್ರೆ ಪ್ರಾಣತ್ಯಾಗ ಮಾಡ್ತೇನೆ ಎನ್ನುವುದಾಗಿ ಹೇಳ್ತಾ ಇದ್ದೀರಿ. ನೀವು ಸಾಯಬಾರದು ಮಹಾರಾಜರೇ, ನೀವು ಸಾಯಬಾರದು. ನೀವು ಸತ್ತದ್ದೇ ಹೌದು ಅಂತಾದ್ರೆ ನಾಡಿನ ಪ್ರಜೆಗಳೆಲ್ಲ ಅನಾಥರಾಗ್ತಾರೆ, ಅನಾಥರಾಗ್ತಾರೆ. ಅವರು ಅನಾಥರಾಗಬಾರ್ದು ಅಂತಾದ್ರೆ ನಂತರ ಸತ್ಯ ಸಂಗತಿಯನ್ನು ಹೇಳಲೇಬೇಕು, ಹೇಳಲೇಬೇಕು. ನಾನು ಹೇಳಿದ್ದೆ ಹೌದು ಅಂತಾದ್ರೆ ಕೇಳುವಂತ ಸಾಮರ್ಥ್ಯ ನಿನ್ನಲ್ಲಿದೆಯೇ ಮಹಾರಾಜ, ನಿಮ್ಮಲ್ಲಿದೆಯೇ?
ಆದಿ.
ಇದ್ದದ್ದೇ ಹೌದು ಅಂತಾದ್ರೆ ಖಂಡಿತ ಇವತ್ತು ಸತ್ಯ ಸಂಗತಿಯನ್ನು ಹೇಳಲಿಕ್ಕಿದ್ದೇನೆ. ರಂಗ, ನೀನ್ ಯಾರು ನೀನ್ ಯಾರು ಎನ್ನುವುದಾಗಿ ಕೇಳ್ತಾ ಇದ್ದೀರಿ. ನನ್ನ ವಿಚಾರವನ್ನು ತಿಳಿಸುತ್ತೇನೆ. ಹೃದಯವನ್ನು ಕಲ್ಲಾಗಿಸಿಕೊಳ್ಳಿ, ಹೃದಯವನ್ನು ಕಲ್ಲಾಗಿಸಿಕೊಳ್ಳಿ.
ಆದಿ. ಆದಿ.
ನಾನು ಯಾರೆಂಬುದನ್ನು ತೋರಿಸ್ತೇನೆ.
ರಂಗನಾಗಲೇ ಮಂತ್ರದೇವತೆ ಹಿಂಗಲೇನ ಬದಲದಾಗುತ್ತ.
ಭಂಗಗೊಳಿಸಲು ವೀರ ರೈತರ ಪರಿಯ ಏನೆಂದು?
ಜಯ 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 ಜಯ. ಕಾತ್ಯಾಯಿನಿ ಭಗವತಿ ರಾಜರಾಜೇಶ್ವರಿ ಭ್ರಾಮರಿ ಮೂಕಾಂಬಿಕೆ ಅನ್ನಪೂರ್ಣೇಶ್ವರಿ ಅಮ್ಮ ಎಲ್ಲಮ್ಮ ಜಯ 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 ಜಯ.
ಮಹಾರಾಜ,
ನಿನ್ನಂತಹ ರೂಪವನ್ನು ನೋಡಿ ನಾವೆಲ್ಲರೂ ಭಯಗೊಂಡಿದ್ದೇವೆ. ಶಾಂತರಾಗಬೇಕು ತಾಯಿ, ಶಾಂತರಾಗಬೇಕು, ಶಾಂತರಾಗಬೇಕಮ್ಮ.
ಖಂಡಿತವಾಗಿ ಶಾಂತಳಾಗ್ತೇನೆ.
ಯಾರಮ್ಮ ನೀವು?
ಮಗನೇ, ಈ ಹಿಂದೆ ಅನೇಕ ಸಲ ನಾನು ನಿನ್ನ ಮುಂಭಾಗದಲ್ಲಿ ಇದ್ದವಳು. ಆದರೆ ನಾನು ಯಾರೆಂಬುದು ತಿಳಿದುಕೊಳ್ಳೋದಕ್ಕೆ ನಿನ್ನಿಂದ ಆಗ್ಲಿಲ್ಲ. ಯಾಕೆಂದ್ರೆ ನಾನು ಬಂದಂತಹ ಗುರಿ ಒಂದಾಯ್ತು, ನಡೆದಂತಹ ದಾರಿ ಒಂದಾಯ್ತು. ಆದ್ರೆ ಈಗ ಇಟ್ಟಂತಹ ದೃಷ್ಟಿ ಇನ್ನೊಂದಾಯ್ತು. ಈ ದೃಷ್ಟಿಯಲ್ಲಿ ಸಮತೋಲನಂತಹ ಮಾರ್ಗ ಎಂಬುದು ನಾನು ಹುಡುಕಿಕೊಂಡದ್ದೇ ನಿನ್ನಲ್ಲಿ. ಧರ್ಮ ಎಂಬುದು ನಿನ್ನಲ್ಲಿ ಉಂಟು. ಅಧರ್ಮ ಎಂಬುದು ನಾಶ ಮಾಡಬೇಕೆಂಬುದು ನಿನ್ನ ಗುರಿ. ಹಾಗಂತ ಮಾಯರೂಪದಲ್ಲಿ ಸಂಚರಿಸುವ ಮಂತ್ರದೇವತೆ ಅಂತ ಹೇಳಿದ್ರೆ ನಾನೇ ಸರಿ. ಆದ್ರೆ ನರದೃಷ್ಟಿಯಲ್ಲಿರುವಂತ ನಿನ್ನ ಪಾಲಿಗೆ ನಾನು ಗೋಚರವಾಗ್ಲಿಲ್ಲ. ಈ ಒಂದು ಹೊತ್ತಿನಲ್ಲಿ ಸಂಕಷ್ಟ ಬಂದಾಗ ನಿನ್ನನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ರೂಪವೊಂದನ್ನು ಮರೆಮಾಚಿಕೊಂಡು ರಂಗನಾಗಿ ಬಂದವಳೇ ಮಂತ್ರದೇವತೆ.
ಅಮ್ಮ, ರಂಗನ ರೂಪದಿಂದ ಬಂದವಳು ಮಂತ್ರದೇವತೆ ನೀನಮ್ಮ.
ಏನು? ಖಂಡಿತ.
ನನ್ನ ಅಡಿಯಾಳಾಗಿದ್ದವಳು ನೀನಮ್ಮ.
ನಾನೇ.
ಛೇ! ನಾನೆಷ್ಟು ಧನ್ಯವಂತ. ಇಲ್ಲಂತಾದ್ರೆ ಸಾವಿರಾರು ವರ್ಷಗಳ ಕಾಲ ದಂಡ ಕಮಂಡಲವನ್ನು ಹಿಡಿದು ಜಟ ವಲ್ಕರಧಾರಿಯಾಗಿ ಭಸ್ಮಧಾರಿಯಾಗಿ ಘೋರವಂತಹ ಕಾನನವನ್ನು ಸೇರಿ ಸಾವಿರಾರು ಕಾಲ ತಪಸ್ಸನ್ನು ಮಾಡಿದ್ರು. ದೇವರು ಒಲಿದು ಬರುವುದಿಲ್ಲ. ಆದ್ರೆ ನನ್ನ ಪಾಲಿಗೆ ನೀವು ನನ್ನ ಪುರದಲ್ಲಿ ಅಡಿಯಾಳಾಗಿ ಸೇವಕರಾಗಿ ನೀವಿದ್ದೀರಮ್ಮ. ನಾನೆಷ್ಟು ಪುಣ್ಯವಂತ. ಇದು ನಾನು ಮಾಡಿದಂತಹ ಪುಣ್ಯ ಅಲ್ಲ, ನನ್ನ ತಂದೆ ತಾಯಿಯ ಮಾಡಿದಂತಹ ಪುಣ್ಯದ ಭಾಗ್ಯ ಫಲದಿಂದ ಈ ರೀತಿ ದರ್ಶನ ಒದಗಿ ಬಂದಿದೆ.
ಮತ್ತೆ
ಅಮ್ಮ, ಮೊದಲೇ ಮಂತ್ರದೇವತೆ ಅಂತ ಹೇಳಿದ್ರಿ. ಬಂಗಾರದ ಪಲ್ಲಕ್ಕಿಯಲ್ಲಿ ನಿಮ್ಮನ್ನು ಕೂರಿಸಿ ತಂದು ಇಲ್ಲೇ ನಿಮ್ಮನ್ನು ಪ್ರತಿಷ್ಠಾಪಿಸ್ತಾ ಇದೆ. ಯಾಕಮ್ಮ ಈ ರೀತಿ ಮಾಡಿದ್ರಿ?
ಕಂದ, ಕಣ್ಣೀರನ್ನು ಸುರಿಸ್ತಿದ್ದೆ ಮಗನೇ. ನಿನ್ನ ಕಣ್ಣೀರನ್ನು ಹೊಸತಾಗಿ ಬಂದಳಲ್ಲೇನು ಈ ಮಂತ್ರದೇವತೆ. ಈ ತಾಯಿಯ ಮುಂಭಾಗದಲ್ಲಿ ಕಣ್ಣೀರು ಇಡುವುದು ಎಷ್ಟು ಸಮಂಜಸ. ತಾಯಿಯಾದವಳು ಮಕ್ಕಳಿಗೆ ಪ್ರೀತಿಯ ದಾರಿ ಎಂಬುದು ತೋರಿಸ್ತಾರೆ. ಹೆತ್ತದ್ದು ಹೆಗ್ಗಣೆಯಾದ್ರೂ ಕೂಡ ಆ ಒಂದು ಮಗು ಎಂಬುದನ್ನು ಬಹಳ ಪ್ರೀತಿಯಿಂದ ಸಾಕ್ತಾಳೆ. ಮಕ್ಕಳಿಗೆ ಎದೆ ಹಾಲನ್ನು ಉಣಿಸುವಂತಹ ಹೊತ್ತಿನಲ್ಲಿ ಆ ಮಗು ಪ್ರಪಂಚದ ಅರ್ಥ ಯೋಚನೆ ಮಾಡಿಕೊಳ್ಳದೆ, ತನ್ನ ಹುಟ್ಟಿನ ಕುರಿತಾಗಿ ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಎದೆ ಹಾಲು ಉಣ್ಣುವಾಗ ತಾಯಿಯ ಎದೆಗೆ ತುಳಿತದೆ. ತುಳಿದಂತಹ ಮಗು ಎಂಬುದನ್ನು ತಾಯಿಯಾದಳು ಕೋಪಪಟ್ಟು ಎಸೆಯೋದಕ್ಕೆ ಸಾಧ್ಯ ಉಂಟಾ?
ಅದೇ ರೀತಿಯಾಗಿ ನಾವು ನಡೆದುಕೊಂಡು ಹೋಗುವಂತ ಮಾರ್ಗದಲ್ಲಿ ಕಲ್ಲು ಮುಳ್ಳು ಎಲ್ಲವೂ ಇರ್ತದೆ. ಜೀವಮಾನದಲ್ಲಿ ಅದೆಷ್ಟು ಕೈಗಡೆಗಳೆಲ್ಲ ಕೂಡ ಎದುರಾಗ್ತದೆ. ಅದನ್ನೆಲ್ಲ ಎದುರಿಸಿಕೊಂಡು ಹೋಗಬೇಕಾದ್ದು ಮನುಕುಲದ ಧರ್ಮ. ಆ ಧರ್ಮದ ಅರ್ಥ ಭಾಗ ಎಂಬುದನ್ನು ಈ ಮಂತ್ರದೇವತೆ ಅರ್ಥವಿಸಿಕೊಂಡು ನಿನ್ನ ಸ್ಥಳದಲ್ಲಿ ನಾನು ಬಂದೆ. ಆದ್ರೆ ನಾನು ಪ್ರಥಮವಾಗಿ ನಿಜ ರೂಪದಲ್ಲಿ ಬಂದೆ ಅಂತಾದ್ರೆ ನಿನ್ನ ಗುಣಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಅಸಾಧ್ಯವಾಗ್ತಿತ್ತು. ರೂಪವನ್ನು ಬದಲಾಯಿಸಿಕೊಂಡು ಬಂದೆ. ಪ್ರಜೆಗಳ ಯೋಗ್ಯತೆಯನ್ನು ಮೊದಲು ತಿಳಿದುಕೊಂಡವ, ಜನಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕಿಕೊಂಡವ ನೀನು. ಎತ್ತ ರಾಜ ತಥ ಪ್ರಜೆ ಅಂತ ಹೇಳಿದ್ರೆ ರಾಜ ಎಲ್ಲಿದ್ದಾನೋ ಅಲ್ಲಿ ಪ್ರಜೆಗಳು ಆತನನ್ನು ಬೆನ್ನೆಂಬ ಬೆಂಬಲಿಸಿಕೊಂಡು ಬರ್ತಾರಂತಾದ್ರೆ ರಾಜ ಕೊಟ್ಟಂತಹ ಗೌರವದ ಉಡುಗೊರೆ ಏನೆಂಬುದು ಪ್ರಜೆಗಳಿಂದಲೇ ನಾನು ಅರ್ಥವಿಸಿಕೊಂಡೆ.
ಹೌದಮ್ಮ.
ಮಗು, ಈ ಹೊತ್ತಿನಲ್ಲಿ ನಿನ್ನ ಪಾಲಿಗೆ ದುಷ್ಟರಿಂದ ಕಷ್ಟ.
ಅಮ್ಮ, ನಾನು ನಿರ್ಮಿಸಿದಂತಹ ನಿಮ್ಮಂತಹ ಗುಡಿ, ಆ ಗುಡಿಯನ್ನು ಪುಡಿ ಮಾಡದಕ್ಕಾಗಿ ಬ್ರಹ್ಮರಕ್ಕಸ ಬರ್ತಾ ಇದ್ದಾನಮ್ಮ. ಅವನನ್ನು ಕೊಂದು ನಮ್ಮ ಕಷ್ಟವನ್ನು ನೀನೇ ಪರಿಹರಿಸಬೇಕು.
ಬ್ರಹ್ಮರಕ್ಕಸ, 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 ಬಿಡು ಚಿಂತೆಯನ್ನು. ಆ ದುಷ್ಟನಿಗೆ ತಕ್ಕ ಶಾಸ್ತಿಯನ್ನು ಮಾಡಿ ಮೋಕ್ಷ ಕೊಡೋದಕ್ಕಾಗಿ ಬಂದವಳು ಮಂತ್ರದೇವತೆ ಎಂಬುದಾಗಿ ತಿಳಿದು ನಿಶ್ಚಿಂತನಾಗಿರು. ಅವನಿಗೆ ನಾನು ದಾರಿ ತೋರಿಸ್ತೇನೆ. ಬಂದೆ, ಮಹಾರಾಜನಿಗೆ ಮಾತನ್ನು ಆಡಿದೆ, ಧೈರ್ಯವನ್ನು ತುಂಬಿದ್ದೇನೆ. ಹಾಗಾಗಿ ನಾನು ಒಬ್ಬಳೇ ಹೋಗುದು ಸರಿಯಲ್ಲ. ನನ್ನ ಜೊತೆಯಾಗಿ ನನ್ನ ಗಣಗಳು ಬಂದಿದ್ದಾವೆ. ಎಲ್ಲಿದ್ದಾನೆ ಕರ್ಪಸ್ವಾಮಿ?
ಯಾತಕ್ಕೆನ್ನಲು ಕರೆದೆ ಮಾತೆಯೇ?
ಕರ್ಪಸ್ವಾಮಿ, ಎದ್ದೇಳು.
ನಿಂತ್ಕೊಳ್ತಾ ಇದ್ದಾನೆ. ಮಗನೇ ಕರ್ಪಸ್ವಾಮಿ ಎನ್ನುವಾಗ ಕರೆ ಕರೆಗೆ ಹೋಗೊಟ್ಟು ಓಡಾಡಿ ಬಂದವನಾಗಿದ್ದೇನೆ. ಯಾರಿಂದ ಏನಾಯಿತು, ನನ್ನಿಂದ ಏನಾಗಬೇಕು, ವಿಚಾರವನ್ನು ತಿಳಿಸಿ ತಾಯಿ.
ಅಗ್ಗೋ ಅಗ್ಗೋ, ಈ ಒಂದು ಕರ್ಪ ಪ್ರಪಂಚದಲ್ಲಿ ಜನಿಸಂತಹ ದುಷ್ಟಶಕ್ತಿಯೊಂದು ಮನುಕುಲಕ್ಕೆ ಬಹಳವಾದಂತಹ ಕಷ್ಟವೇ ಒದಗಿಸ್ತಾ ಉಂಟು. ಆ ಬ್ರಹ್ಮ ರಕ್ಕಸನ ವಧೆಯಾಗಬೇಕು. ಅದಕ್ಕಾಗಿ ನಿನ್ನನ್ನು ಕರೆಸಿದ್ದೇನೆ.
ಬಿಡಿ ಬಿಡಿ ನಿಂತ್ಯಾ? ಬಿಡಿ ಬಿಡಿ ನೇಮ ಬಿಡಿ ಚಿಂತೆ ಬಿಡಿ ಬಿಡಿ.
ಬಿಡಿ ಬಿಡಿ ಚಿಂತೆಯ ಕೊಡಿ ಕೊಡಿ ನೇಮವ ತೆರಳುವೆ ನೀ ಕ್ಷಣವೇ, ನಾಳೆರಳುವೆ ಈ ಕ್ಷಣವೇ. ಬಿಡಿ ಬಿಡಿ ಚಿಂತೆ ಕೊಡಿ ಕೊಡಿ ನೇಮವ ತೆರಳುವೆ ಈ ಕ್ಷಣವೇ.
ಭೂತಾಯ! ಸಿಂಧೂರ ಸೈನ್ಯಕ್ಕೆ ತಗ್ಗೇರಿ. ಅನುಮತಿಯನ್ನು ನನ್ನ ಬಲೆಗೆ ಕೊಡಿ. ಬಂದಿರುವಂತಹ ದುಷ್ಟರನ್ನು ವಧಿಸಿ ಇಲ್ಲಿಗೆ ಆತನನ್ನು ಕರೆಯುತ್ತೇನೆ.
ನಿನ್ನ ಮಾತನ್ನು ಕೇಳಿದಾಗ ಬಹಳ ಸಂತೋಷವಾಯಿತು. ಆದರೆ ಈ ಒಂದು ಮುಹೂರ್ತದಲ್ಲಿ ನಾವು ಹೋಗುವಂತಹ ಬಗೆ ಹೇಗೆ?
ಹೇಗೆ?
ಈ ಸಂದರ್ಭ ಭೂಮಿಯಲ್ಲಿರುವಂತಹ ಧೂಳೆಲ್ಲ ಹೋಗಿ ನಭೋಮಂಡಲವನ್ನು ಸೇರಬೇಕು ಅಂತ ಗಣತಿಗೆಲ್ಲಿ ನಮ್ಮಿಬ್ಬರ ಪ್ರಯಾಣ ಮುಂದಕ್ಕೆ.
ನಿಲ್ಲು ನಿಲ್ಲು ದುರ್ಗ. ನಿಲ್ಲು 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 ದುರ್ಗಾಪತಿಯ ಚೆಲ್ಲು ದಲವದಲ್ಲ ವೀರ, ಚೆಲ್ಲು ದಲವದಲ್ಲ ವೀರ. ಮಲ್ಲವೇ ಸ್ವಾಮಿಯೆಲ್ಲ ನಿಲ್ಲಿಸುವೆ.
ಎಲ್ಲವೋ ದುರುಳನೆ, ಅಲ್ಲಿ ಏನಿಲ್ಲಂದೆ ಅದಲ್ಲದೆ ಹೋದರೆ ಈ ಕರ್ಮಭೂಮಿಯಲ್ಲಿ ನಿನ್ನ ದಾರಿಯೊಂದು ಒಪ್ಪನಾಳನ್ನು ತೋರಿಸ್ತಾ ಇದ್ದೀಯ. ಬಂದ ಹಾಗೆ ಹಿಂದಕ್ಕೆ ಹೋದ್ರೆ ಲೇಸು, ಇಲ್ಲದೆ ಹೋದರೆ ರುಂಡ ಮುಂಡವನ್ನು ಬೇರ್ಪಡಿಸ್ತೇನೆ.
ನಗೆಯು ಬರುತ್ತಿರುವುದು ಎನಗೆ. ನಗೆಯು ಬರುತ್ತಿರುವುದು ಎನಗೆ, ದೈವಗಳ ಜೊತೆಗೂಡಿ ಬಂದ ಬಗೆಗೆ, ದೈವಗಳ ಜೊತೆಗೂಡಿ ಬಂದ ಬಗೆಗೆ. ಮಿಗುವ ದೈವಗಳೆಲ್ಲರೂ ಜೊತೆಗೂಡಿ ಸೊಗದರೈ ತನ್ನಿರೆಲ್ಲೇ.
ದೈವಗಳೇ, ನಿಮ್ಮನ್ನು ನೋಡುವಾಗ ನನಗೆ ನಗು ಬರ್ತಾ ಇದೆ.
ಏನು?
ಯಾಕಾಗಿ?
ಇದುವೇ ನಿನ್ನ ಅಂತಿಮ ನಗು.
ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು
ದೈವಗಳು ಬರ್ತಾ ಇದ್ದೀರಾ?
ಸತ್ಯವೇ?
ಏ ದೈವಗಳೇ, ಅದೆಷ್ಟೋ ಜನ ಬಂದಿದ್ದಾರೆ.
ಏನು?
ಬಂದವ ನೀನ್ ಯಾರ?
ನಾನು ಬಂದವ.
ನಾನೇ ಕೇಳಲು ಕಪ್ಪು ಸ್ವಾಮಿ ನಾನೇ.
ಬಂದವರನ್ನು ವರ್ಷ ಮುಂದಾಗ್ತಾ ಇದ್ದೀಯೋ? ಸಾಮಾನ್ಯದ ವ್ಯಕ್ತಿಯನ್ನು ಹಾಗೆ ತಿಳಿಯಬೇಡ. ಕಪ್ಪು ಸ್ವಾಮಿ, ಕಪ್ಪು ಸ್ವಾಮಿ ನಾನು ಬಂದಿದ್ದೇನೆ. ಒಳ್ಳೆ ಮಾತಿಂದ ಹೇಳ್ತೇನೆ, ಹೋಗ್ತೀಯಾ ಇಲ್ಲ ಅಲ್ಲಿ?
ನಿಲ್ಲಲ್ಲಿ. ಒಂದು ಹೆಜ್ಜೆ ಮುಂದೆ ಜನ ಏನ್ ಮಾಡ್ತಿದ್ಯೋ ಪಾಪಿ, ಹಣೆಬರ ಕೆಟ್ಟವನೇ. ಅಲ್ಲದೆ ಹೋದ್ರೆ ಮೋಕ್ಷವನ್ನು ಪಡೆದುಕೊಂಡು ನಿನ್ನ ಸ್ಥಾನವನ್ನು ಸೇರಿಕೊಂಡಿರ್ಬೇಕಾಗಿತ್ತು. ಅದನ್ನು ಬಿಟ್ಟು ಮೋಕ್ಷ ನಿನ್ನ ಪಾಲಿಗೆ ಸಿಕ್ಕಿಲ್ಲ ಅಂತ ಆದ್ರೆ ನಿನ್ನ ಸಂತಾನದವರು ಯಾರಿಲ್ಲ ನಿನಗೆ. ಹಾಗಿದ್ರೆ ನಿನಗೆ ಸದ್ಗತಿ ನಿನಗೆ ಸಿಕ್ಕಲಿಲ್ಲ ಅಂತ ಆಯ್ತು. ಸಿಕ್ಕದ ಕಾರಣವೇ ಇಲ್ಲ ಸಲ್ಲದ ಕೆಟ್ಟ ಕಾರ್ಯಗಳನ್ನು ಮಾಡಿ ಈ ಲೋಕವನ್ನು ದಶಗಳಿಸಿ ಮುಂದಾಗಿದ್ಯಾ?
ಹೌದು.
ಏ, ಇದನ್ನೆಲ್ಲ ಪ್ರಶ್ನಿಸಿಕೆ ಈ ಮಂತ್ರದೇವತೆ ಇದ್ದಾಳೆ ಎಂಬುದು ನೆನಪಿಟ್ಟುಕೋ ನೀನು.
ಎನ್ನ ಹಣ ಕೇಳಾರು ಯಾರು ನೀನು? ನೀನು ಯಾರು? ಆಗಲಿ ಬಿಡು.
ಈಗ ಕೆಲವು ಯಾರು ಬೇಡ, ಯಾರು ನೀ, ಇಲ್ಲಿ ಯಾಕೆ ಬಂದ?
ವಿಕಾರ ಸ್ವರೂಪಿ ನಾನೇ ಚಂದ ಅಂತ ನಾನು ಭಾವಿಸಿಕೊಂಡೆ.
ಅಧರ್ಮಿಗಳಿಗೆ ನಾನು ವಿಕಾರವಾಗಿ ನೋಡುದು, ಧಾರ್ಮಿಕರಿಗೆ ರೂಪವಂತಳಾಗಿ ಕಾಣ್ತೇನೆ.
ಓಹೋ, ನನಗಿಂತ ಚಂದ ಇದೆಯಾ? ತೊಂದ್ರೆ ಇಲ್ಲ.
ನಿನ್ನ ಮುಖ ಸುಟ್ಟು ಮುಖ ಚೌಟಿ ಹೋಗಿದೆ.
ನಮ್ಮಲ್ಲಿ ನಾನೇ ಚಂದ.
ಕೇವಲ ಎಲುಬು ಮಾತ್ರ ಉಂಟು ವಿನಃ ಬೇರೆ ಏನು ನಿನ್ನಲ್ಲಿ ಕಾಣುವುದಿಲ್ಲ.
ಹಾಗಂತಾದ್ರೆ
ಈ ಎಲುಬು ಇಟ್ಕೊಂಡು ಎಷ್ಟು ಮಾತಾಡ್ತಿದ್ದಾದ್ರೆ ಆ ಎಲುಬನ್ನು ಕುಟ್ಟಿ ಪುಡಿ ಮಾಡಬಲ್ಲವಳು ನಾನು.
ಇಷ್ಟೆಲ್ಲ ಕೇಳುವವರು ನೀನು ಯಾರ ನೀನು?
ನಿನ್ನ ಹಣವ ಬಂದಿಯ, ನಿನ್ನ ಹಣವ ಹಣವ ನಿನ್ನ ಹಣವಯ್ಯ ಬಂದಿಯ. ನಿನ್ನ ಹಣವ ಬಂದಿಯ ಮಂತ್ರ ದೇವತೆ ನಾನೇ ಕೇಳಯ್ಯ. ಕೊಂದು ಕಳೆಯಲು ನಿನ್ನ ನೀನೇ ಎಂಬುದರಾಗ.
ಬ್ರಹ್ಮರಕ್ಕಸ ಮಂತ್ರದೇವತೆ, ಮಂತ್ರದೇವತೆ, ಮಂತ್ರದಿಂದ ಉದ್ಭವವಾದಂತ ಮಂತ್ರದೇವತೆ ನಾನಾಗಿದ್ದೇನೆ. ಬಿಡು, ನಿನ್ನ ಕೈಗೆ ನಾನು ಸಿಗುವುದಲ್ಲ. ಅದೆಷ್ಟೋ ಮಾಂತ್ರಿಕರ ಅವರು ಉಚ್ಚಾರ ಮಾಡುವಂತಹ ಮಂತ್ರದ ಪಡಲಿಗೆ ಈ ಮಂತ್ರದೇವತೆ ಸಿಕ್ಕೊಳ್ಳಲ್ಲ. ಹೀಗಿರುವಾಗ ನನ್ನ ಮುಂಭಾಗದಲ್ಲಿ ನಿನ್ನ ಯಾವ ಶಕ್ತಿ ಕೂಡ ನಡೆಯುವುದಿಲ್ಲ. ನೋಡು, ಈ ಹೊತ್ತಿನಲ್ಲಿ ನಿನಗೆ ಉತ್ತಮ ಗಳಿಗೆ ಬಂದಿದೆಂದಾಗಿ ತಿಳ್ಕೊ. ಒಮ್ಮೆ ನನ್ನ ಕೈಯಲ್ಲಿದ್ದಂತೆ ಆಯುಧ ಎಂಬುದನ್ನು ಪ್ರಶ್ನೆ ಮಾಡು. ಕ್ಷಣ ಕಾಲದಲ್ಲಿ ನಿನ್ನ ಮಾಲಿಗೆ ಮೋಕ್ಷ ಎಂಬುದನ್ನು ನಾನು ಒದಗಿಸಿಕೊಡ್ತೇನೆ. ಆ ನಂತರ ದಿನಗಳ ಯೋಚನೆ ನಿನ್ನ ನಂತರ ದಿನದ ನಿನ್ನ ಬದುಕು ಎಂಬುದು ಬೇಡ, ನಿನ್ನ ಬದುಕು ಹೇಗೆ ಎಂಬುದಾಗಿ ನಿರ್ಧಾರ ನಾನು ಮಾಡಿಕೊಂಡು ಉತ್ತಮ ಮಾರ್ಗ ನಿನಗೆ ತೋರಿಸ್ತೇನೆ. ಹಾಗಾಗಿ ಮುಟ್ಟು ನನ್ನ ಆಯುಧ ಎಂಬುದು.
ನೀನೇ ನೀನೇ ಮಂತ್ರ ದೇವತೆ, ನೀನೇ ಮಂತ್ರ ದೇವತೆ.
ನೀನೇನು ನೀನೇನು ನೀನೇ ಏನೋ ಮಂತ್ರದೇವತೆ ಬಂದೆಯೇನೋ ಎನ್ನ ಬಳಿಗೆ, ಬಂದೆಯೇನೋ ಎನ್ನ ಬಳಿಗೆ. ಒಂದು ನಿನ್ನ ಎದುರು ಮರಕದಾಳ.
ಏನು ಮಂತ್ರದೇವತೆ?
ನಾನೇ ಶಕ್ತಿ.
ಅಪ್ಪ, ಎಲ್ಲಿ ಹೋದರು ನಿನ್ನದೇ ಪ್ರಚಾರ.
ಏನು?
ಮಂತ್ರದೇವತೆ, ಮಂತ್ರದೇವತೆ.
ಪ್ರಚಾರಕ್ಕೆ ಬೀಳುದು ಹೇಗೆ? ನಮ್ಮ ಪ್ರಚಾರ ನಾವು ಮಾಡಿಕೊಂಡು ಬಂದದ್ದಲ್ಲ.
ಓಹೋ.
ಕೆಲವರು ಇದ್ದಾರೆ, ಅವರವರ ಪ್ರಚಾರ ಬೀಳಲಿಕ್ಕೆ ಸಲುವಾಗಿ ಬಹಳ ಹರಸ ಸಾಹಸಗಳನ್ನೆಲ್ಲ ಮಾಡ್ತಾರೆ. ತಾನು ಪ್ರಚಾರಕ್ಕೆ ಬೀಳದಿದ್ರು ಕೂಡ ಮೂರನೇವರಿಗೆ ಹೇಳಿ ಪ್ರಚಾರಕ್ಕೆ ಬೀಳಿಸುವಂತ ಸ್ವಾಭಿಮಾನಕ್ಕೆ ಮುಂದಾಗ್ತಾರೆ. ಅಂತ ಸಾಲಿಗೆ ಸೇರಿದಂತೆ ಮಂತ್ರದೇವತೆ ಅಲ್ಲ.
ಏ!
ಏನು?
ನಿನ್ನನ್ನು ನೋಡ್ಬೇಕಂತ ನಾನು ಇದ್ದವನು. ಬಂದಂತ ಗಣಗಳನ್ನೆಲ್ಲ ಬಡಿದು ಕಳಿಸಿದ್ದೇನೆ. ಕೊನೆಗೆ ಸಿಕ್ಕವಳು ನೀನೇ ಮಂತ್ರದೇವತೆ.
ಏನು?
ನನ್ನ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸು, ಇಲ್ಲದಿದ್ದರೆ ನಿನ್ನ ಕಡಿದು ಬಿಸಾಡ್ತೇನೆ.
ನಿನ್ನ ಕಾಲಿಗೆ ನಾನು ಕಾಲು ಎಳೆದು.
ಆ ಕ್ಷಣವೇ ಬ್ರಹ್ಮರತ್ನ.
ಬರೆದುಕೊಳ್ಳಲು ನೋಡುತ್ತಲಿಂದ ಪತಿ ತಾನೈ ತಂದೆ.
ಜಯ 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 ಜಯ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಅಮ್ಮ, ದುಷ್ಟಂತಹ ಬ್ರಹ್ಮರಕ್ಕಸನಿಗೆ ನಿಮ್ಮ ಕೈಯಿಂದಲೇ ಮೋಕ್ಷವನ್ನು ಕೊಡಿಸಿದ್ದೀರಾ.
ಏನ್? ಖಂಡಿತ.
ನಮ್ಮ ಮನಸ್ಸಿಗೆಲ್ಲರಿಗೂ ಸಂತೋಷವಾಗಿದೆ. ಇನ್ನು ಮುಂದೆ ಏನು ಮಾಡಬೇಕೆಂಬುದಾಗಿ ಸನ್ನಿಧಾನದಿಂದಲೇ ಹೇಳಬೇಕಮ್ಮ.
ಮಗನೇ, ಗುಡಿ ಗೋಪುರಗಳ ನಿರ್ಮಾಣ ಮಾಡಿದ್ದು ನೀನು. ಆ ಒಂದು ಗೋಪುರದಲ್ಲಿ ವರ್ಷಕ್ಕೊಮ್ಮೆ ಹಾಲು ಹಬ್ಬ ನನ್ನ ಪಾಲಿಗೆ ಆಗಬೇಕು, ಹಾಲಿನ ಅಭಿಷೇಕವಾಗಬೇಕು. ಆ ಅಭಿಷೇಕದಿಂದ ನಾನು ತೃಪ್ತಿಗೊಂಡು ನಿನ್ನ ಪ್ರಜಾವರ್ಗದವರು ಹಾಗೂ ನಿನ್ನ ಸಂಸಾರದವರು ಕಾಪಾಡಿಕೊಂಡು ಬರ್ತೇನೆ. ಹಾಗಾಗಿ ವರ್ಷಕ್ಕೊಮ್ಮೆ ಹಾಲು ಹಬ್ಬದ ಸಿದ್ಧತೆಗಳೆಲ್ಲ ಆಗಬೇಕು ಕಂದ.
ಅಮ್ಮ, ವರ್ಷಕ್ಕೊಂದು ಒಂದು ಸಾರಿ ಹಾಲು ಹಬ್ಬವನ್ನು ಮಾಡಬೇಕು.
ಏನ್?
ಅದಲ್ಲದೆ ಒಂದು ಬಿಂದಿಗೆ ಹಾಲನ್ನು ಅರ್ಪಿಸಬೇಕೆಂಬುದಾಗಿ ಹೇಳ್ತಾ ಇದ್ದೀರಾ. ಹಾಲನ್ನು ಯಾರು ಅರ್ಪಿಸಬೇಕಮ್ಮ?
ಮಗನೇ, ನೀನಲ್ಲ, ನಾನು ಹೆಣ್ಣು. ಹೆಣ್ಣಾದವಳಿಗೆ ಹೆಣ್ಣಿನ ಮನಸ್ಸೇನೆಂಬುದು ಅರ್ಥ ಮಾಡಿಕೊಳ್ಳುವುದಕ್ಕೆ ಆಧಾರಗಳುಂಟು. ಈ ಭೂಮಿಯಲ್ಲಿ ಒಬ್ಬಳು ಹೆಣ್ಣಾಗಿ ಹುಟ್ಟಿದ ಮಾತ್ರಕ್ಕೆ ಅವಳ ಜನ್ಮ ಎಂಬುದು ಯಾವ ಕಾಲಕ್ಕೂ ಕೂಡ ಸಾರ್ಥಕತೆಯಾಗುವುದಿಲ್ಲ. ಮದುವೆಯಾಗಿ ಗಂಡನ ಮನೆ ಹೊಸ್ತಿಲನ್ನು ತೊಳೆದು ಗೃಹಿಣಿಯಾದರೂ ಕೂಡ ಹೆಣ್ತನದ ಜನ್ಮ ಎಂಬುದು ಸಾರ್ಥಕತೆ ಆಗುವುದಿಲ್ಲ. ದಾಂಪತ್ಯ ಜೀವನ ಸುಖವನ್ನು ಉಂಡು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಜನ್ಮವನ್ನು ಕೊಟ್ಟವಂತಾದ್ರೆ ಮಾತ್ರ ಅವಳ ಹೆಣ್ಣುತನದ ಜನ್ಮ ಎಂಬುದು ಸಾರ್ಥಕತೆಯಾಗುವುದು. ಕಂದ, ಈ ಹೊತ್ತಿನಲ್ಲಿ ನಿನ್ನ ಮನೆಯಲ್ಲಿದ್ದಂತಹ ಹೆಣ್ಣು ಮಕ್ಕಳೇ ಒಂದು ಬಿಂದಿಗೆ ಹಾಲು ತಂದು ನನ್ನ ಪಾಲಿಗೆ ಅಭಿಷೇಕವನ್ನು ಮಾಡಬೇಕು.
ಅಮ್ಮ, ನನಗೆ ಹೆಣ್ಣು ಮಕ್ಕಳಿಲ್ಲ ಅಮ್ಮ.
ಏನಪ್ಪ? ಬಿಡು ಚಿಂತೆ. ಹೆಣ್ಣಿಲ್ಲೆಂಬಂತ ಕೊರಗು ನಿನಗೆ ಬೇಡ. ಗಂಡು ಮಕ್ಕಳಿದ್ದಾರೆ. ನಿನ್ನ ಮನೆ ಹೊಸಿಲು ದಾಟಿ ಬಂದಂತ ಸೊಸೆಯಂದಿರ ಕೈಯಿಂದ ಒಂದು ಬಿಂದಿಗೆ ಹಾಲನ್ನು ಕೊಟ್ಟು ನನ್ನನ್ನು ತೃಪ್ತಿಗೊಳಿಸು. ನಿನ್ನ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕೂಡ ಈ ಮಂತ್ರದೇವತೆ ದೂರಗೊಳಿಸ್ತಾಳೆ, ದೂರಗೊಳಿಸ್ತಾಳೆ, ದೂರಗೊಳಿಸ್ತಾಳೆ.
ಜಯ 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 ಜಯ. ಅಮ್ಮ, ನಿಮ್ಮ ಮುಖಕ್ಕೊಂದು ಮಂಗಳಾರತಿ ಬೇಕುವುದಮ್ಮ.
ಓ. ಮಂಗಳಾದೆ.
ಆರಿತ.
ಆರತಿ ಬೆಳಗಿದನು ಕುಂದಪದೆ, ಆರತಿ ಎತ್ತಿದನು, ಆರತಿ ಬೆಳಗಿದನು ಮಾತೆಗೆ ಆರತಿ ಮಂಗಳಾರತಿ ಮಂಗಳಾರತಿ ಬೆಳಗಿದ. ಶಕ್ತಿ ದೇವತೆ ನಾನೇ ಮಂತ್ರ ದೇವತೆ, ಶಕ್ತಿ ದೇವತೆ ನಾನೇ ಮಂತ್ರ ದೇವತೆ. ಕೆಡುನುಡಿಯಾಡುವ ಕೆಡುಕರ ಕೆಡಿಸಲು, ಕೆಡು ನುಡಿಯಾಡುವ ಕೆಡು ನುಡಿಯಾಡುವ ಕೆಡು ನುಡಿಯಾಡುವ ಕೆಡುಕರ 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 ಕೆಡಿಸಲು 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 ಬಡನುಡಿಯುವ ಬಡಿವಾರರ ಬಡಿಯಲು ಬಡನುಡಿಯುವ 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 ಬಡಿವಾರರ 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 ಕೆಡಲಲು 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 ಎನ್ನ ನುಡಿಯನು ತಪ್ಪುವ ನುಡಿಯನು ತಪ್ಪುವ ತಡಿಗರ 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 ಬಡಿಯಲು ತಡಿಗರ ಬಡಿಯಲು ಬಡಿಯಲು ತಡಿಗರ ಬಡಿಯಲು ನಡೆದಾಡುವೆ ದಶ ದಿಕ್ಕುಗಳಲ್ಲಿ
ಹೇಗೆ?
ನಡೆದಾಡುವೆ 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 ನಡೆ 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 ನಡೆದಾಡುವೆ ನಡೆದಾಡುವೆ ದಶ ದಿಕ್ಕು ದಶ ದಿಕ್ಕು ದಶ ದಿಕ್ಕುಗಳೆಡೆಯಲಿ ಶಕ್ತಿ ದೇವತೆ ನಾನೇ ಮಂತ್ರದೇವತೆ ನಾನೇ ಶಕ್ತಿ ದೇವತೆ ನಾನೇ ಮಂತ್ರ ದೇವತೆ.